ಇಂದು ನೀವು ನಿಮ್ಮ ದಿನವನ್ನು ಪ್ರಾರಂಭಿಸುವಾಗ ನಿಮ್ಮನ್ನು ನೆನಪಿಸಿಕೊಳ್ಳಿ, ನೀವು ಶಾಂತಿಯುತ ಆತ್ಮ. ಶಾಂತಿ ನೀವು ಹುಡುಕಬೇಕಾದ ವಿಷಯವಲ್ಲ, ಅದು ನಿಮ್ಮ ಮೂಲ ಸ್ವಭಾವ. ಇಂದು ಯಾವುದೇ ಪರಿಸ್ಥಿತಿಗಳು ಬಂದರೂ ನೆನಪಿಡಿ, ಹೊರಗಿನ ಪ್ರಪಂಚವು ನಿಮ್ಮ ನಿಯಂತ್ರಣದಲ್ಲಿಲ್ಲ, ಆದರೆ ನಿಮ್ಮ ಆಲೋಚನೆಗಳು, ನಿಮ್ಮ ಮಾತುಗಳು, ನಿಮ್ಮ ಪ್ರತಿಕ್ರಿಯೆಗಳು, ಅದು ನಿಮ್ಮ ಆಯ್ಕೆ. ಅದರ ಮೇಲೆ ನಿಮಗೆ ಸಂಪೂರ್ಣ ನಿಯಂತ್ರಣವಿದೆ. ಯಾರಾದರೂ ನಿಮ್ಮೊಂದಿಗೆ ಕಠಿಣವಾಗಿ ಮಾತನಾಡಿದರೆ ಅಥವಾ ವಿಷಯಗಳು ನಿಮ್ಮ ರೀತಿಯಲ್ಲಿ ನಡೆಯದಿದ್ದರೆ, ಒಂದು ಕ್ಷಣ ವಿರಾಮಗೊಳಿಸಿ. ತಕ್ಷಣ ಪ್ರತಿಕ್ರಿಯಿಸಬೇಡಿ. ನಿಮ್ಮನ್ನು ನೆನಪಿಸಿಕೊಳ್ಳಿ, ಇದು ಅವರ ಕರ್ಮ, ಇದು ಅವರ ಸಂಸ್ಕಾರ. ನಾನು ಆ ಕಂಪನಕ್ಕೆ ಹೊಂದಿಕೆಯಾಗಬೇಕಾಗಿಲ್ಲ. ನೀವು ಸೃಷ್ಟಿಸುವ ಶಕ್ತಿಯು ನಿಮ್ಮ ಸಂಬಂಧಗಳಲ್ಲಿ ಮತ್ತು ನಿಮ್ಮ ಕೆಲಸದಲ್ಲಿ ಸಹ ನೀವು ಮುಂದಕ್ಕೆ ಸಾಗಿಸುವಿರಿ. ಆದ್ದರಿಂದ ಶುದ್ಧ, ಶಾಂತಿಯುತ ಶಕ್ತಿಯನ್ನು ರಚಿಸಿ. ಪ್ರತಿ ಗಂಟೆಗೆ ಸಣ್ಣ ವಿರಾಮ ತೆಗೆದುಕೊಳ್ಳಿ, ಕೇವಲ 30 ಸೆಕೆಂಡುಗಳ ಕಾಲ, ಮತ್ತು ನಿಮ್ಮ ಆಲೋಚನೆಗಳನ್ನು ಪರಿಶೀಲಿಸಿ. ನಿಮ್ಮನ್ನು ಕೇಳಿಕೊಳ್ಳಿ, ನಾನು ಶಾಂತಿಯುತ, ಶಕ್ತಿಯುತ ಆಲೋಚನೆಗಳ ಬಗ್ಗೆ ಯೋಚಿಸುತ್ತಿದ್ದೇನೆಯೇ? ಇಲ್ಲದಿದ್ದರೆ ಅವುಗಳನ್ನು ತಕ್ಷಣ ಬದಲಾಯಿಸಿ. ನೀವು ನಿಮ್ಮ ಫೋನ್ ಅನ್ನು ಚಾರ್ಜ್ ಮಾಡಿದಂತೆ, ಮೌನದ ಈ ಸಣ್ಣ ಕ್ಷಣಗಳು ನಿಮ್ಮನ್ನು ರೀಚಾರ್ಜ್ ಮಾಡುತ್ತದೆ. ನಿಮ್ಮ ಸುತ್ತಲಿನ ಶಕ್ತಿಯನ್ನು ಹೀರಿಕೊಳ್ಳಬೇಡಿ. ಜನರು ನಕಾರಾತ್ಮಕರು, ಪರಿಸರ ವಿಷಕಾರಿಯಾಗಿದೆ, ನನಗೆ ಬೇರೆ ಆಯ್ಕೆ ಇಲ್ಲ ಎಂದು ಹೇಳಬೇಡಿ. ನಿಮಗೆ ಒಂದು ಆಯ್ಕೆ ಇದೆ. ನೀವು ನಿಮ್ಮ ಆಂತರಿಕ ಜಗತ್ತನ್ನು ರಕ್ಷಿಸಬಹುದು. ಸರಿಯಾದ ಆಲೋಚನೆಗಳನ್ನು ರಚಿಸಿ ಮತ್ತು ನೀವು ಸರಿಯಾದ ಶಕ್ತಿಯನ್ನು ರಚಿಸುವಿರಿ. ಇಂದು ಯಾವುದೇ ಮುಖ್ಯವಾದ ಕೆಲಸವನ್ನು ಮಾಡುವ ಮೊದಲು, ಅದು ಸಂಭಾಷಣೆಯಾಗಲಿ, ಸಭೆಯಾಗಲಿ ಅಥವಾ ಅಡುಗೆ ಮಾಡುವುದಾಗಲಿ, ಬಾಬಾ ಅವರೊಂದಿಗೆ ಸಂಪರ್ಕ ಸಾಧಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳಿ. ಯೋಚಿಸಿ, ಬಾಬಾ, ಇಲ್ಲಿ ಸರಿಯಾದ ಕರ್ಮ ಯಾವುದು? ಆ ಒಂದು ಸೆಕೆಂಡ್ ವಿರಾಮ ಶಕ್ತಿ ಮತ್ತು ಸ್ಪಷ್ಟತೆಯನ್ನು ತರುತ್ತದೆ. ಮತ್ತು ಮುಖ್ಯವಾಗಿ ಭೂತಕಾಲವನ್ನು ಹೊತ್ತುಕೊಳ್ಳಬೇಡಿ. ನಿನ್ನೆ ಅಥವಾ ಇಂದು ಬೆಳಿಗ್ಗೆ ಏನಾದರೂ ನೋವುಂಟು ಮಾಡಿದರೆ ಅದನ್ನು ಬಿಡಿ. ನೀವು ದೃಶ್ಯವನ್ನು ಮರುಪ್ರಸಾರ ಮಾಡುವ ಅಗತ್ಯವಿಲ್ಲ. ನಿಮ್ಮ ಶಾಂತಿಯನ್ನು ರಕ್ಷಿಸಿ. ಇಂದು ಕಡಿಮೆ ಮಾತನಾಡಿ. ಸಿಹಿಯಾಗಿ ಮಾತನಾಡಿ. ಅರಿವಿನೊಂದಿಗೆ ಮಾತನಾಡಿ. ಪದಗಳು ಕಂಪನವನ್ನು ಹೊಯ್ಯುತ್ತವೆ ಮತ್ತು ನಿಮ್ಮ ಕಂಪನಗಳು ನಿಮ್ಮ ಮನೆ, ನಿಮ್ಮ ಕಚೇರಿ, ನಿಮ್ಮ ಸಂಬಂಧಗಳು ಮತ್ತು ನಿಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತವೆ. ಶಾಂತಿಯುತ ಆಲೋಚನೆಗಳನ್ನು ಆರಿಸಿ. ಏಕೆಂದರೆ ಶಾಂತಿ ಹೊರಗೆ ಇಲ್ಲ.
ಶಾಂತಿಯೇ ನಿಮ್ಮ ಮೂಲ ಸ್ವಭಾವ. ನೀವು ಅದನ್ನು ಸ್ವಲ್ಪ ಸಮಯದವರೆಗೆ ಮರೆತಿದ್ದೀರಿ, ಈಗ ನೀವು ಅದನ್ನು ನೆನಪಿಸಿಕೊಳ್ಳುತ್ತಿದ್ದೀರಿ. ಆದ್ದರಿಂದ ಇಂದು ಬಾಬಾರ ಸ್ಮರಣೆಯಲ್ಲಿರಿ, ಬುದ್ಧಿವಂತಿಕೆಯಿಂದ ಪ್ರತಿಕ್ರಿಯಿಸಿ ಮತ್ತು ಏನೇ ಸಂಭವಿಸಿದರೂ ನಿಮ್ಮನ್ನು ನೆನಪಿಸಿಕೊಳ್ಳಿ. ನನ್ನ ಶಾಂತಿಗಿಂತ ದೊಡ್ಡದು ಯಾವುದೂ ಇಲ್ಲ. ಓಂ ಶಾಂತಿ.